Yes, okay. So ಈ ಪ್ರಾಣಾಯಾಮವನ್ನು ನೀವು ಮೈಂಡ್ಫುಲ್ ಆಗಿ ಮಾಡಬೇಕು. ಓಕೆ, ಅಂದ್ರೆ ಈಗ ನಿಮಗ ಮೈಂಡ್ಫುಲ್ನೆಸ್
ಸರ್, ಎಡಗಡೆ ಹೊರಳೆಯಿಂದ
ಏನ್ ಶಿವಮ್ಮ?
ಎಡಗಡೆ ಹೊರಳೆಯಿಂದ ಕೊನೆಗೊಳ್ಬೇಕಿಲ್ರಿ ಸರ್?
ಹಾ, ಹೌದು, ಕೊನೆಗೊಳಿಸೋದು ಎಡಗಡೆಯಿಂದಾನೇ ಕೊನೆಗೊಳಿಸ್ಬೇಕು. ಓಕೆ, ಎಸ್. ಸೊ ಈ ಪ್ರಾಣಾಯಾಮನ ನೀವು ಏನಪ್ಪಾ ಅಂತಂದ್ರ ಮೈಂಡ್ಫುಲ್ ಆಗಿ ನೀವು ಮಾಡಬೇಕು. ಈಗಾಗಲೇ ನಿಮಗೆ ಗೊತ್ತಾಗೈತಿ, mindful reading, mindful writing, mindful working. Okay, so ಏನೇ ಮಾಡಿದರೂ ಕೂಡ ಮೈಂಡ್ಫುಲ್ ಆಗಿ ಮಾಡಬೇಕು ಅನ್ನುವಂಥ ಒಂದು ವಿಚಾರ ಈಗಾಗಲೇ ನಿಮ್ಗೆ ಗೊತ್ತಾಗೈತಿ. ಸೊ ಹಾಗಾಗಿ ಈ ಪ್ರಾಣಾಯಾಮ ಮಾಡುವಾಗ ಸಂಪೂರ್ಣವಾಗಿ ನೀವು ಅದರ ಒಂದು ಮೇಲೇನೆ ಗಮನ ಇಟ್ಟು ಆ ಬ್ರೀದಿಂಗ್ ಡೀಪ್ ಆಗಿ ಬ್ರೀದ್ ಇನ್ ಬ್ರೀದ್ ಔಟ್ ಮಾಡುವಾಗ ಆಗಿರ್ಬೋದು, ಅಥವಾ ಈ ನಾಸಿಕಾಗ್ರದ ಮುಖಾಂತರ ಉಸಿರನ್ನ ಹೊರಗಡೆ ಹಾಕುವಾಗ ಆಗಿರ್ಬೋದು, ಅದನ್ನು ವಾಪಸ್ ತಗೊಳ್ಳೋವಾಗಿರ್ಬೋದು, ಕಂಪ್ಲೀಟ್ ಆಗಿ ನೀವು ಇದನ್ನ ಮೈಂಡ್ಫುಲ್ ಆಗಿ ಮಾಡಬೇಕು. ನೀವು ಎಷ್ಟು ಚೆನ್ನಾಗಿ ಇದನ್ನ ಮೈಂಡ್ಫುಲ್ ಆಗಿ ಈ ಒಂದು ಪ್ರಾಣಾಯಾಮವನ್ನ ಪ್ರಾಕ್ಟೀಸ್ ಮಾಡ್ತಿರಲ್ಲ, ಅಷ್ಟು ಚೆನ್ನಾಗಿ ನಿಮ್ಮ ಮನಸ್ಸು ವೇಗವಾಗಿ ಪ್ರೆಸೆಂಟಿಗೆ ಬರ್ತತಿ, ಅಂದ್ರೆ ವರ್ತಮಾನಕ್ಕೆ ಬರ್ತತಿ. ಸೊ ನಿಮ್ಮ ಮನಸ್ಸು ಪ್ರೆಸೆಂಟಿಗೆ ಅಥವಾ ವರ್ತಮಾನಕ್ಕೆ ಬಂತು ಅಂತಂದ್ರ ಖಂಡಿತ ಹೇಳ್ತೇನೆ ಕೇಳ್ರಿ, ನಿಮ್ಮ ನೆನಪಿನ ಶಕ್ತಿ ಮತ್ತು ಏಕಾಗ್ರತೆ ಅದ್ಭುತವಾಗಿ ಜಾಸ್ತಿ ಆಕೈತಿ. ಸೊ ನೀವು ಏನು ಮಾಡ್ರಿಪ್ಪ ಅಂತಂದ್ರೆ, ಇವತ್ತಿನಿಂದ ಎಲ್ಲ ವಿದ್ಯಾರ್ಥಿಗಳು ನಿಮ್ಮ ಮನೆಯನ್ನವ್ರಿಗೆ ಹೇಳ್ರಿ, ಒಂದು 100-150 ರೂಪಾಯಿ ಕೊಟ್ಟ ಬಾದಾಮಿ ತರಿಸ್ರಿ, ಆಲ್ಮಂಡ್. ಸೊ ಬಾದಾಮಿ ತರಿಸಿ ರಾತ್ರಿ ಅದನ್ನ 2 ಪೀಸ್ ನೆನೆ ಒಗಿಬೇಕು ಒಂದು ಕಪ್ ನೀರಾಗ, 2 ಪೀಸಸ್ ಓನ್ಲಿ, 2 ಪೀಸ್. ಮುಂಜಾನೆದ್ದು ಅದ್ರ ಮ್ಯಾಲಿನ ಸಿಪ್ಪಿ ಸುಲಿದು ಒಂದು ಬಾದಾಮಿನ ಬಾಯಾಗ ಹಾಕೊಂಡ ಒಂದು 100 ಬಾರಿ ಅಗಿಬೇಕು ಅದನ್ನ. ಎಷ್ಟು ಹೇಳ್ರಿ? 100 ಟೈಮ್ಸ್. 100 ಬಾರಿ ಅಗದಾಗ ಅದನ್ನೇಕತಿ ಕಂಪ್ಲೀಟ್ ಆಗಿ ಅದು ಬಾದಾಮಿ ಹೋಗಿ ಬಾದಾಮಿ ಹಾಲು ಆಕತ್ತದ. ಅವಾಗ ನೀವು ಅದನ್ನ ನುಂಗಬೇಕು. ಆ ಎರಡೂ ಬಾದಾಮಿ ಇದೇ ತರ ಮಾಡ್ಬೇಕು ನೀವು. ಅದನ್ನು ಕೂಡ ಮೈಂಡ್ ಫುಲ್ ಆಗಿ ಅಗಿಬೇಕು. ಸೊ ಇದನ್ನ ನೀವು ಮಾಡೋದ್ರಿಂದ ಏನಪ್ಪಾ ಅಂತಂದ್ರ ನಿಮ್ಮ ಮೆದುಳಿನ ಕಾರ್ಯಕ್ಷಮತೆ ಜಾಸ್ತಿ ಆಕತಿ, ನಿಮ್ಮ ಮೆದುಳು ಚುರುಕಾಕತಿ, ನೆನಪಿನ ಶಕ್ತಿ ಏಕಾಗ್ರತೆ ಹೆಚ್ಚಿಗೆ ಮಾಡಕ ಇದು ಕೂಡ ಒಂದು ಫುಡ್ ನಿಮಗ್.
ಬಾದಾಮಿ ನೆನೆಸ್ತಿಂದ್ರ ನೆನಪಿನ ಶಕ್ತಿ ಹೆಚ್ಚಿಗೆ ಆಕತ್ ತಡಿ ಗೋವಿಂದ್ ಸರ್ ಹೇಳ್ಯಾರ ಅಂತೇಳಿ ರಾತ್ರಿ ಒಂದು ಕಪ್ ತಗೊಂಡ್ ಅದ್ರಾಗ ಬಾದಾಮಿ ಹಾಕಿ ಬೆಳಿಗ್ಗೆ ಎದ್ದು ಬಾದಾಮಿ ಕಪ್ ಎಲ್ಲಿ ಇಟ್ನಂತ ನೆನಪಾಗವಲ್ತಂತ ಹುಡುಕ್ಯಾಡಕೊಂತ ಕುಂತಿರಿ ಮತ್ತ. ಸೊ <laughs> ಅಂಥವ್ರು ಅದೀವಿ ನಾವಿಲ್ಲಿ. ಸೊ ಹಾಗಾಗಿ ಇದು ಏನೈತಲ್ಲ ತುಂಬಾ ತುಂಬಾ ಇಂಪಾರ್ಟೆಂಟ್, ಇದನ್ನ ಮಾಡ್ರಿ. ಏನ್ 100 ರೂಪಾಯಿ, ಒಂದು 100ರಿಂದ 150 ರೂಪಾಯಿ ಕೊಟ್ಟು ತಗೊಂಡ್ ಬಂದ್ರ ಮಿನಿಮಮ್ 2 ತಿಂಗಳು ಆಕೈತಿ ನಿಮಗೆ. ಆರಾಮಾಗಿ 2 ತಿಂಗಳು ಆಕ್ಕವು. ಒಂದು 200 ರೂಪಾಯಿ ಕೊಟ್ಟು ಒಂದು ಪಾವು ಕಿಲೋ ತಂದ್ರಂತೂ ಬಗೆನ ಹರಿತಿ ನಿಮ್ಗೆ ಆರಾಮಾಗಿ. ನಿಯರ್ ಎಸ್, ಒಂದು 2 ಮಂತ್ಸ್, ಒಂದು 2 ತಿಂಗಳ ಮಟ್ಟ ಆಕೈತಿ. ಓಕೆ, ಸೊ 800 ರೂಪಾಯಿ ಕೆಜಿ ಐತಿ, 200 ರೂಪಾಯಿ ಕೊಟ್ರೆ ಪಾವು ಕಿಲೋ ಬರ್ತಾವ. ಓಕೆ, ಇದನ್ನು ಮಾಡ್ರಿ. ಸೊ ಈಗ ಏನಪ್ಪಾ ಅಂತಂದ್ರ.